ಇವರು ಜನಾರ್ದನರ ಏಜೆಂಟ್ರುಗಳು ಯಾರ್ಯಾರು ಇದಾರೆ ನೋಡಿ, ಅವ್ರ ಕಾಲಿಗೆ ಅಡ್ಡ ಬೀಳೋದು. ಈಗ ಅವ್ರ ಕಾಲಿಗೆ ಅಡ್ಡ ಬಿದ್ದಾಯ್ತು. ಮೊನ್ನೆ ಒಬ್ರು ಲೀಡರ್ ಸಿಕ್ಕಿದ್ರು ಸರ್, ಬೆಳಿಗ್ಗೆಯಿಂದ ಹೇಳಿದ್ರು, ನಾನು ಲಿಂಗಾಯತರ ಸ್ವಾಮೀಜಿಗೆ ಬಿದ್ದೆ, ಒಕ್ಕಲಿಗರ ಸ್ವಾಮೀಜಿಗೆ ಬಿದ್ದೆ, ಬ್ರಾಹ್ಮಣರ ಸ್ವಾಮೀಜಿಗೆ ಬಿದ್ದೆ, ಈಗ ಇನ್ನು ಮಾದಾರ ಸ್ವಾಮೀಜಿಗೆ ಒಂದು ಬಿದ್ದು ಬಿಟ್ರೆ ಇವತ್ತಿನ ದಿನ ಫಿನಿಶ್. ಇದೆಲ್ಲ ರಾಜಕಾರಣ ಅಂತ ಹೇಳಿ ಸರ್ಕಾರಿ ಕೆಲಸ ದೇವರ ಕೆಲಸ, ಜನತಾ ಜನಾರ್ದನರೇ ನಮ್ಮ ದೇವರು ಅಂತ ಸಂಕಲ್ಪ ಮಾಡಿದ್ರಿಂದ ಕಾಗೋಡು ತಿಮ್ಮಪ್ಪನವರು ಇವತ್ತು ರಾಜ್ಯದ ನಾಯಕ ಆಗ್ತಾರೆ. ಬರೀ ಸಾಗರ ಕ್ಷೇತ್ರಕ್ಕೆ ಓಟ್ ಬರಬೇಕು ಅಂತ ಹೇಳಿ ಉಳುವವನ ಭೂಮಿ ಒಡೆಯ ಹಕ್ಕುಪತ್ರ ಕೊಡಿಸಿದ್ದಲ್ಲ, ಇಡೀ ರಾಜ್ಯದ ಬಡವರಿಗೆ ಅನುಕೂಲ ಆಗಬೇಕು ಅಂತ ಯಾರು ಸಂಕಲ್ಪ ಮಾಡ್ತಾನೆ ಅವನು ನಮ್ಮ ರಾಜ್ಯದ ನಾಯಕ. 94C ಮತ್ತು 94CC santoshlad ಅವರು ಕರೆಕ್ಟ್ ಮಾಡ್ತಾ ಇದ್ದಾರೆ. ಇವೆರಡನ್ನು ಮಾಡಿರ್ತಕ್ಕಂಥದ್ದು. ನನಗೆ santoshlad ಅವರೇ, ಇಲ್ಲೊಬ್ಬ ಗುಡ್ಡಪ್ಪ ಜೋಗಿ ಅಂತ ಕೂತ್ಕೊಂಡಿದ್ದ, ಇಲ್ಲಿಯ ಸಾಂಸ್ಕೃತಿಕ ನಾಯಕ, ಎದ್ದಿತ್ಕೊಳ್ಳಿ ಕೂತಿ ಕೂತಿ ಅದ್ಭುತವಾದ ಹಾಡುಗಾರ, ಕಣ್ಣೀರು ಇಳಿಸಿಬಿಡ್ತಾರೆ ಅವರು. ಆ ಗುಡ್ಡಪ್ಪ ಜೋಗಿ ನಮ್ಮೂರಿಗೆ ಬರ್ತಿರುತ್ತೆ. ನನ್ಗೆ ಸ್ವಲ್ಪ ಕುತೂಹಲ. ನಾನು ಒಂದಿವ್ಸ ಗುಡ್ಡಪ್ಪ ಜೋಗಿ ಊಟ ಗಿಟ ಹಾಕ್ಸಿ ಕೂರ್ಸ್ಕೊಂಡು ಕೇಳಿದೆ, ಗುಡ್ಡಪ್ಪ ಜೋಗಿ ಅವರೇ, ಈ ಕಾಗೋಡು ತಿಮ್ಮಪ್ಪ ಬಂಗಾರಪ್ಪ ಇಬ್ರು ಹೆಂಗೆ ಅಂತ. ಭಾರಿ ಚಂದಾದ ಮಾತು ಹೇಳಿದ್ರು ಗುಡ್ಡಪ್ಪ ಜೋಗಿ. ಎರಡು ನಮ್ಮ ಶಿವಮೊಗ್ಗ ಜಿಲ್ಲೆಯ ಕಣ್ಣು, ಶಿವಮೊಗ್ಗ ಜಿಲ್ಲೆಯ ಕಣ್ಣು ಮಾತ್ರ ಅಲ್ಲ, ರಾಜ್ಯದ ಕಣ್ಣು. ಅವು ಪರಸ್ಪರ ಕಣ್ಣು ಹಾಕೊಳ್ಳದೆ ಇದ್ದಿದ್ರೆ ಭಾರಿ ಗಟ್ಟಿ ಆಗ್ತಿದ್ರು ಅಂತ. ಇರ್ಲಿ, ಅದೊಂದು ರಾಜಕೀಯ ಚರ್ಚೆಯನ್ನ ನಾವು ಮತ್ತೆ ಇಡೋಣ. ಆದ್ರೆ ಇವತ್ತು ಕಾಗೋಡು ತಿಮ್ಮಪ್ಪನವರಿಗೆ ಮೋಸ್ಟ್ಲಿ ಬೇಳೂರು ಗೋಪಾಲಕೃಷ್ಣವ್ರ ಬದುಕಿನಲ್ಲಿ ಈ ಚಾಲೆಂಜ್ ಅನ್ನು ತಗೊಂಡ್ರಲ್ಲ, ಇದು ನಿಮ್ಮ ಇಂಥ ಚಾಲೆಂಜಿಗೆ ನಮ್ಮ ಬೆಂಬಲ ಇದೆ. ನಾನು ಹೆಸರು ಮಾಡಿದ್ರೆ ಕಾಗೋಡು ತಿಮ್ಮಪ್ಪನಂಗೆ ಮಾಡ್ತೀನಿ, ನಾನು ಬದುಕಿದ್ರೆ ಬಂಗಾರಪ್ಪನಂಗೆ ಬದುಕ್ತೀನಿ ಅಂತ ಹೇಳೋದಿದೆಯಲ್ಲ, ಅದು ಒಬ್ಬ ರಾಜಕಾರಣಿಗೆ ಇರಬೇಕಾದಂತ ಒಂದು ಬದ್ಧತೆ. ಈಗಿಲ್ಲ ಇವೆಲ್ಲ ಹೆಂಗಾಗ್ತವೆ ಈಗ ರಾಜಕಾರಣ ಅಂತಂದ್ರೆ, ಇದೇ ಕ್ಷೇತ್ರ ಅಂತ ಹೇಳ್ಬೇಡಿ, ಪಕ್ಕದ ಕ್ಷೇತ್ರ ತಗೊಳ್ಳೋಣ ಸುಮ್ಮನೆ. ಈಗೆಲ್ಲ ಜನ ಭಾರಿ ಪ್ರೀತಿಯಿಂದ ಮಾತಾಡ್ತಾರೆ, ಅಣ್ಣ ಚೆನ್ನಾಗಿದ್ಯಾ ರಾಘಣ್ಣ, ಪತ್ರಿಕೆ ಹೆಂಗಿದೆ, ಸುದ್ದಿ ಹೆಂಗ್ ಬರ್ದೆ, ನಿನ್ನ ಹೆಂಡತಿ ನಾಟಕ ಹೆಂಗ್ ಬರ್ತದವೆ ಎಲ್ಲ ಮಾತಾಡ್ಸ್ತಿರ್ತಾರೆ. ಅಷ್ಟೊತ್ತಿ ರಾಘಣ್ಣ ಹೇಳ್ತದೆ, ಅಣ್ಣ ನಾನು ನೋಡ್ ತೀರ್ಥಹಳ್ಳಿಲಿಲ್ಲ ಸಾಗರದಲ್ಲಿ, ಪಟಕ್ಕ ಕೈ ತೆಗೆದು ಬಿಡ್ತಾರೆ. ಅಂದ್ರೆ ಪ್ರತಿ ರಾಜಕಾರಣಿಯೂ ಸಹಿತ ಮುಂದಿನ ವಿಧಾನಸಭೆ ಚುನಾವಣೆಯ ಗೆಲುವಿಗಾಗಿಯೇ ನನ್ನ ನಗು, ನನ್ನ ಬದುಕು, ನನ್ನ ಮಾತು, ನನ್ನ ಆಟ ಅಂತ ಇರ್ತಕ್ಕಂಥ ಹೊತ್ತಿನಲ್ಲಿ ಕಾಗೋಡು ತಿಮ್ಮಪ್ಪನವರು ಅನನ್ಯ ಆಗೋದು ಹೇಗೆ ಅಂದ್ರೆ, ನಾನು ಜನಪರವಾದಂಥ ನಾಯಕ, ಜನ ನನಗೆ ಬೇಕು, ಅವ್ರಿಗೆ ಬೈತೀನಷ್ಟೇ, ಪ್ರೀತಿ ಅಷ್ಟೇ ಮಾಡ್ತೀನಿ ಅಂತಕ್ಕಂಥ ಮನಸ್ಸಿದೆಯಲ್ಲ, ಅದು ನಮ್ಮ ನಡುವೆ ಕಾಣೆ ಆಗ್ತಾ ಇರ್ತಕ್ಕಂಥದ್ದು. santoshlad ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. santoshlad ಅವರ ಮಾತುಗಳನ್ನ ನಾವೆಲ್ಲ ತುಂಬಾ ಗಂಭೀರವಾಗಿ ಕೇಳ್ಕೊತಾ ಇದ್ದೀವಿ. ನೀವು ಕೊಡ್ತಕ್ಕಂಥ ರಾಜಕೀಯವಾದಂಥ ಒಂದೊಂದು ರೂಪಕಗಳು ಇದಾವಲ್ಲ ಸೋಮಶೇಖರ್, ಅದನ್ನ ಇಟ್ಕೊಂಡು ನೀವು ಇಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕು.
ಗೊತ್ತಾಯ್ತಲ್ಲ? ಅದನ್ನ ಇಟ್ಕೊಂಡು ನೀವೆಲ್ಲ ಇಲ್ಲಿ ಜೊತೆಕ ಪ್ರೆಸ್ ಮೀಟ್ ಮಾಡ್ಬೇಕು. ಆದ್ರೆ ಹಿಂದ್ಗಡೆ ಒಂದು ಲಾಜಿಕ್ ಇದೆ, ಒಂದು ತತ್ವ ಇದೆ, ಒಂದು ವೈಚಾರಿಕತೆ ಇದೆ. ಆ ವೈಚಾರಿಕತೆ ಅವ್ರಿಗೆ ಇರೋದ್ರಿಂದ ಮೋಸ್ಟ್ಲಿ santoshlad ಅವ್ರನ್ನ ಸೋಮಶೇಖರ ಬಾರಿ ಬುದ್ಧಿವಂತಿಕೆ ಮಾಡಿ ಎರಡನೇ ಬಾರಿ ಆದ್ರೆ ಇಲ್ಲಿ ಕರ್ಸ್ಕೊಂಡ್ ಬಂದಿದ್ದಾರೆ. ನಾನು ಸುಮ್ಮನೆ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ನಾನೀಗ ಬರ್ತೀನಿ ಅಂತ ಹೇಳಿದ ಕೂಡಲೇ ನಮ್ಮ ಬ್ಲಾಕ್ ಅಧ್ಯಕ್ಷರು ಕುಕ್ಕುಡಿಗೆ ರವೀಂದ್ರ ಅವರು, ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಹೊಸಕೋಟ್ ನಾಗೇಶ್, ನಮ್ಮ ನುಗ್ಗಿ ಮಂಜು, ಸಂದೇಶ್ ಇವರೆಲ್ಲ ಹೊರಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ನಮ್ಮ 6ನೇ ತಾರೀಕು ನಮ್ಮ ಕೊಪ್ಪಕ್ಕೆ ಬರ್ತಾರೆ. 6ನೇ ತಾರೀಕು.